Hi, this is my first vlog. <laughs> Hi, ಇದು ನನ್ನ ಫಸ್ಟ್ನೇ ವೀಡಿಯೋ ಯೂಟ್ಯೂಬಿಗೆ. Hi, this is my first video. Welcome to Anuloki YouTube channel. ಇದು ನನ್ನ ಫಸ್ಟ್ನೇ ವೀಡಿಯೋ. ಗೊತ್ತಿಲ್ಲ ಹೆಂಗೆ ಬರುತ್ತೆ ಏನು ಅಂತ. ನನಗೆ ಕ್ಯಾಮ್ರಾ ನೋಡಿದ ತಕ್ಷಣ ಮಾತೇ ಬರ್ತಾ ಇಲ್ಲ. ಮೀಶೋಯಿಂದ ಸ್ವಲ್ಪ ಪಾರ್ಸೆಲ್ ತರಿಸಿದ್ದೆ. ಏನೇನು ತರಿಸಿದ್ದೀನಿ ಅಂತ ಈಗ ನೋಡ್ಕೊಂಬರೋಣ. ಓಪನ್ ಮಾಡೋಣ. ಇದು ಓಪನ್ ಆಗೈತೆ. ಸ್ಟಿಕ್ಕರ್ ತರಿಸಿದ್ದೆ, ಗೋಡೆಗೆಲ್ಲ ಅಂಟ್ಸೋಕ್ಕಿಲ್ಲ ಅಂತ ಹೇಳಿ. ಈ ಥರ ಸ್ಟಿಕ್ಕರ್ಸ್ ತರಿಸಿದ್ದೆ. ಇದು ಬಾ ಇಲ್ಲಿ ಕುಚ್ಚು ಬಾ, ಕುಚ್ಚು ಬಾ, ಎದ್ದು ಬಾ, ಬಾ ಇಲ್ಲಿ ಕುಚ್ಚು ಬಾ ಇಲ್ಲಿ ಇಲ್ಲಿ. ಈ ಥರ ಇರುತ್ತೆ, ಈ ಥರ ಲೇಯರ್ ಕಿತ್ತು ಗೋಡೆ ಅಂಟ್ಸೋದು. ತಗೋ ತಗೋ. 30 ಪೀಸಸ್ ಏನೋ ತರಿಸಿದೆ. ಯಾಕೆ ಚಿನ್ನಮ್ಮ ಈಗ ಇಲ್ಲೋಡು. ಇದು 30 ಪೀಸಸ್ ತರಿಸಿದೆ. 105 ಏನೋ ಆಗಿತ್ತು. ಪ್ರೈಸ್ನ ಇಲ್ಲೆಲ್ಲಾದರೂ ಹಾಕಿರ್ತೀನಿ, ನೋಡ್ಕೊಳ್ಳಿ. ಹಂಗೆಲ್ಲ ಹಠ ಮಾಡಬಾರ್ದಮ್ಮ. ಇನ್ನೊಂದು ಫ್ರಿಜ್ಜಿಗಿಡೋದು ಬಾಕ್ಸಸ್ ತರಿಸಿದ್ದೆ, ಸೈಡಲ್ಲಿ ಇಡೋಕ್ಕೆ. ಏನಾದರೂ ಮಸಾಲೆ ಪ್ಯಾಕೆಟ್ ಓಪನ್ ಮಾಡಿರೋವೆಲ್ಲ ಹಂಗೆ ಇಟ್ಟಿಟ್ಟು ಬಿದ್ದೋಗವು ಅಂತ ಹೇಳಿ. ಇವು 6 ತರಿಸಿದ್ದೆ. ಈ ಥರ ಆರಿದ್ದಾವೆ. 2, 3, 4, 5, 6. ಇದು ಫ್ರಿಜ್ಜಿನ ಬಾಕ್ಸೇನೆ. ಕತ್ರಿ ಎಲ್ಲಮ್ಮ? ಕೊಡು, ಎತ್ತಿಡಮ್ಮ, ಇದ್ರೊಳಗಡೆ ಹಾಕಮ್ಮ, ಇದ್ರೊಳಗಡೆ ಹಾಕು. ಹಾಂ ಎತ್ತಿಡಮ್ಮ, ಇದ್ರಲ್ಲಿ ಹಾಕಮ್ಮ, ಹಾಕಮ್ಮ ಇದ್ರಲ್ಲಿ. ಒಂದೊಂದು ಕಾಟ, ಏನು ಮಾಡೋಕ್ಕಾಗಲ್ಲ. ಇವು 6 ತರಿಸಿದೆ. ತೋರಿಸ್. ಈ ತರಕಾರಿ ಎಲ್ಲ ಕವರಲ್ಲಿ ಇಟ್ಟರೆ ಹಂಗಂಗೆ ಹಾಳಾಗುತ್ತೆ, ಅದಕ್ಕೆ ಬರೋದೆಲ್ಲ ಕಚ್ಕೊಬಿಟ್ಟೈತೆ. ಇದು ಒಳಗಡೆ ಈ ಥರ ಇಟ್ಬಿಟ್ಟು ಸ್ವಲ್ಪ ಚಿಕ್ಕವಾದ ಪರವಾಗಿಲ್ಲ.
ಈ ಥರ ನೀರೆಲ್ಲ ಬಸ್ಕೊಂಡ್ರೆ ಬೇಕಿದ್ರೆ ಕೆಳಗಡೆ ಹೋಗುತ್ತೆ ತರಕಾರಿದು, ಹಂಗೆ ನೀರಾಗಿದ್ದು. ಈ ಥರ ಇದೆ. ಇವು ಆರು ತರಿಸಿದ್ದೆ, 200 ಚಿಲ್ಲರೆ ಏನೋ ಆಗಿತ್ತು. ನೆಕ್ಸ್ಟ್ ಇದು ವಾಟರ್ ಬಾಟ್ಲ್ ಅನಿಸುತ್ತೆ. ಬಾಕ್ಸ್ ಒಳಗಡೆ ಬಾಕ್ಸ್. ನಾನು ಬೇರೆ ಕಲರ್ ಬುಕ್ ಮಾಡಿದ್ದೆ, ಇದೇ ಬೇರೆ ಕಲರ್ ಬಂದಿದೆ. ಜಿಜ್ಜ ಬಾಟ್ಲು ಇಯಾ ಇಯಾ ಕುಡಿಲಿಕ್ಕೆ ನೈಟ್ ಹೊತ್ತು ನೀರು ಕುಡಿಯೋಕೆ ಬೇಕು ಅಂತ ಹೇಳಿ ಈ ಥರ ಸಿಪ್ಪರ್ ಬೇರೆ ಬಂದಿದೆ. ಒಳಗಡೆ ಹಾಕಿ ಇದಕ್ಕೆ ಟ್ಯಾಗ್ ಕೂಡ ಬಂದೈತೆ, ಎಲ್ಗಾದ್ರೂ ಎತ್ಕೊಂಡು ಹೋಗೋಕ್ಕೆ. ನಿನಗೆ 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 ಚಿನ್ನಮ್ಮ ತರಿಸಿರೋದು ಈ ಥರ. ಇಲ್ಲಿ ಲಾಕ್ ಮಾಡೋದು. ತಗೋ. ಸೈಡ್ಗೆ ಕುಚ್ಚ. ಈಗ ಓಪನ್ ಮಾಡ್ಕೊಡ್ತೀನಿ ಈಗ. ಓಕೆ, ಜಿ ಹಾಕೊಡ್ತಾಳತ್ತೆ ಆಮೇಲೆ. ಇದು ಡ್ರೈ ಮ್ಯಾಟ್ ಇರಬೇಕು. ನಮ್ಮ ಸಿಂಕ್ ಹತ್ರ ಸ್ವಲ್ಪ ನೀರು ಅಲ್ಲಿ ಕೆಳಗಡೆ ಹಂಗೆ ಹಂಗೆ ಜಾರ್ ಜಾರ್ ಹೋಗುತ್ತೆ, ಅದಕ್ಕೆ ಡ್ರೈ ಮ್ಯಾಟ್ ತರಿಸಿದೆ. ಓಹ್, ದೊಡ್ಡದಾಗೆ ಬಂದೈತೆ. ಇದ್ರ ಮೇಲೆ ನೀರು ಬಿದ್ದರೂ ಏನೂ ಆಗಲ್ವಂತೆ. ಚೆಕ್ ಮಾಡೋಣ, ಆಮೇಲೆ ಚೆಕ್ ಮಾಡಿ ತೋರಿಸ್ತೀನಿ. ಇದೊಂದು. ಆಮೇಲೆ ಇದು ಮ್ಯಾಟ್. ಅಡುಗೆ ಮನೆಯಲ್ಲಿ ಮ್ಯಾಟ್ ಇರಲಿಲ್ಲ, ಅದಕ್ಕೆ ಮ್ಯಾಟ್ ತರಿಸಿದ್ದೆ. ಒಂದು ಚಿಕ್ಕದು ಒಂದು ದೊಡ್ಡದು. ಇಷ್ಟು ಬರುತ್ತೆ ಇದು. 150 ಏನೋ ಆಗಿತ್ತು ಇದೊಂದು. ಅದ್ರ ಜೊತೆ ಇದೊಂದು ತರಿಸಿದೆ. ಇದು ಚಾಪ್ ಬೋರ್ಡು. ಎಷ್ಟೊಂದು ಹತ್ರ ಕೇಳಿದೆ ಇದನ್ನು, ಎಲ್ಲ 250 300 ಹೇಳ್ತಿದ್ರು. ಮೀಶೋದಲ್ಲಿ ಜಸ್ಟ್ 96. ವಿದ್ಯಾ ಹಂಗೆ. ಇದು ಏನು ಮಾಡ್ತಿದ್ಯಮ್ಮ?
ಇದೊಂದು ತರಿಸಿದ್ದೆ, ಬಟ್ ಕ್ವಾಲಿಟಿ ಚೆನ್ನಾಗಿಲ್ಲ, ರಿಟರ್ನ್ ಹಾಕಬೇಕು. ನಂಗೆ ಅಷ್ಟಿಷ್ಟ ಆಗಲಿಲ್ಲ. 100 ರುಪೀಸ್ ಆದ್ರೂ ಬೇರೆ ತರಿಸ್ಕೊಳ್ಳೋಣ. ಬೇಡಮ್ಮ, ಬೇಡಮ್ಮ, ರಿಟರ್ನ್ ಹಾಕೋಣ, ಇದು ಬೇಡ. 100 ರೂಪಾಯಿ ಇಕ್ಕಳದ ಬೇಡವಾ? ಹೊರಗಡೆ ನೇತಾಕಕ್ಕೆ ಚೆನ್ನಾಗೈತೆ ಅಂತ ಹೇಳಿ ತರಿಸ್ದೆ, ಬಟ್ ಇರಲ್ಲ, ಬೇಡಲ್ಲ, ರಿಟರ್ನ್. ಚೈತನ್ಯ ಅವಳು, ಚೈತನ್ಯ ಅವಳು. ಇಷ್ಟರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ. ಅದು ಚೆಕ್ ಮಾಡೋಣ ಫಸ್ಟ್, ನೀರು ತಂದು ಹಾಕ್ಬಿಟ್ಟು ತೋರ್ಸೋಣ. ನೀರು ತರ್ತೀನಿ. ಅಂದರೆ ಇಲ್ಲೇ ನಿಂತ್ಕೊಳ್ಳುತ್ತೆ, ಕೆಳಗಡೆ ಹೋಗಲ್ಲ. ಡ್ರೈ ಆಗುತ್ತೆ ಸ್ವಲ್ಪ, ಅಲ್ಲೇ ಹಿಂಗೆ. ಒಂಚೂರು. ಇಷ್ಟೇ. ಇದ್ರೊಳಗಡೆ ಸ್ಟಿಕ್ಕರು ಬಂದೈತೆ, ನಾನು ನೋಡೇ ಇರಲಿಲ್ಲ, ಈಗ ನೋಡಿದೆ. ಒಂದ್ಸಲ ಕಿತ್ತು ಹೆಂಗೆ ಅನ್ಸೋದು ಇದು? ಮೋಸ್ಟ್ಲಿ ಹಿಂಗೆ ತೆಗೆದು ಆ ಬಾಟ್ಲಿಗೆ ಅಂಟಿಸ್ಬೋದು. ಜಾತ್ರೆ ಆಗಲ್ವ ಬಾಟ್ಲಿಗೆಲ್ಲ ಅಂಟಿಸಿದೆ. ಜಶು, ನಿನ್ನ ಕೈಗೆ ಅಂಟ್ಸೋಣ. ಈಗ ಬರ್ತೈತೆ. ಈ ಥರ ಎಲ್ಲ ಹಾಕಿಟ್ಟಿದ್ದೀನಿ. ಇಲ್ಲಿ ಬಾಕ್ಸ್ ಇದನ್ನು ತೆಗ್ದು ಹಿಂಗೆ ಇಡೋಣ. ಮತ್ತು ಇಲ್ಲಿ ಟೊಮೆಟೊ, ಹಸ್ರುಗಾಯಿ ಬಾಕ್ಸಲ್ಲೆಲ್ಲ ಹಾಕಿಟ್ಟಿದ್ದೀನಿ. ಸ್ಟಿಕ್ಕರ್ ಮತ್ತು ಚಾಪರ್ಡು ಈ ಥರ ಅಂಟ್ಕೊಂಡೈತೆ, ಬರಲ್ಲ, ಹೇಳಿದ್ರು ಬರಲ್ಲ ನೋಡಿ. ಈ ಥರ ಗೋಡೆಗಾದರೆ, ಟೈಲ್ಸ್ ಗೋಡೆಗಾದರೆ ಕರೆಕ್ಟಾಗಿ ಕೂರುತ್ತೆ. ಮಾಮೂಲಿ ಈ ಥರ ಏನಾದರೂ ಆದರೆ ಆಗಲ್ಲ. ನಮ್ಮ ವಿದ್ಯಾ ಇಲ್ಲಿ ಸ್ಟಿಕ್ಕರ್ ಬಾಟ್ಲಿಗೆ ಕೊಟ್ಟಿದ್ದವು ಇಲ್ಲಿ ಅಂಟಿಸಿದ್ದಾಳೆ. ಬಟ್ ಎಳ್ಕೊಂಡು ಕುಡಿಯೋ ಅಷ್ಟು ಪೇಷನ್ಸ್ ಅಂತೂ ಇಲ್ಲ ನನಗೆ. ವರ್ತ್ 162 ರೂಪಾಯಿನೋ ಕೊಡ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Tata, bye. Next ವಿಡಿಯೋದಲ್ಲಿ ಸಿಗೋಣ.